ಹಾಯ್ ಫ್ರೆಂಡ್ಸ್, ನೋಡಿ, ನೀವು ಕೂಡ ಯೂಟ್ಯೂಬ್ ಕ್ರಿಯೇಟ್ ಮಾಡಿಕೊಂಡು ಯೂಟ್ಯೂಬಲ್ಲಿ ತುಂಬ ಹಣವನ್ನು ಗಳಿಸಬೇಕು ಅನ್ನೋ ಒಂದು ಹಂಬಲ ಇದ್ದರೆ, ನೀವು ಕೂಡ ತುಂಬ ಶ್ರಮವನ್ನು ಪಡ್ತಾ ಇದ್ದರೆ, ಹಾಗಾದರೆ ಯೂಟ್ಯೂಬ್ ಸರ್ ನಾವು ತುಂಬ ವಿಡಿಯೋಸ್ಗಳನ್ನು ಹಾಕ್ತಾ ಇದ್ದೀವಿ, ಆ ವಿಡಿಯೋಸ್ಗಳು ಹಾಕ್ತಾ ಇದ್ರು ಬರೀ 10 ವ್ಯೂಸ್ ಆ್ಯಂಡ್ 100 ವ್ಯೂಸ್, 200 ವ್ಯೂಸ್ ಆಗ್ತಾ ಇದೆ, ಏನು ಮಾಡಬೇಕು ಅಂತ ನೀವು ಕೇಳ್ತಿರ್ಬೋದು. ಬಟ್ ನೋಡಿ, ಯೂಟ್ಯೂಬ್ ಯಾಕಂದರೆ ನಾನು ಇದು ಮೂರನೇ ಚಾನಲ್ ಆಗಿರೋದ್ರಿಂದ ನಾನು ಎರಡು ಚಾನಲ್ನ ಮಾನಿಟೈಸೇಷನ್ ಮಾಡ್ಕೊಳ್ಳಿಕ್ಕೆ ಎಷ್ಟು ತಾಳ್ಮೆಯಿಂದ ನಾನು ಕೆಲಸ ಮಾಡಿದ್ದೀನಿ ಅನ್ನೋದು ನನಗೆ ಮಾತ್ರ ಗೊತ್ತಿದೆ. ಯಾಕಂದರೆ ಯೂಟ್ಯೂಬ್ ಚಾನಲ್ ನೀವು ಕ್ರಿಯೇಟ್ ಮಾಡಿ ನೀವು ಹಣವನ್ನು ಗಳಿಸಬೇಕು ಅಂದರೆ ನಿಮಗೆ ಮೇನ್ ತಾಳ್ಮೆ ಇರಬೇಕು, ಶ್ರಮ ಇರಬೇಕು, ಪ್ರಾಮಾಣಿಕತೆ ಇರಬೇಕು, ನೆನ್ಪಿಟ್ಕೊಳ್ಳಿ. ಯಾಕಂದರೆ ಯೂಟ್ಯೂಬ್ ಹೇಗೆ ಒಂದು ಕೆಲಸ ಮಾಡ್ತದೆ ಅಂದರೆ, ನೀವು ಹಾಕಿರುವಂಥ ವಿಡಿಯೋಸ್ ಕಾಪಿರೈಟ್ಸಾ, ಇನ್ನೊಬ್ರು ಹಾಕುವಂಥ ಕಂಟೆಂಟ್ ನೀವು ಕಾಪಿ ಮಾಡಿದ್ದೀರಾ, ನಿಮ್ಮ ವಿಡಿಯೋ ಕ್ವಾಲಿಟಿ ಇದೆಯಾ, ನೀವು ಮಾತನಾಡುವಂಥ ಸ್ಕಿಲ್ ಹೇಗಿದೆ, ನೀವು ಏನನ್ನು ಹೇಳಲಿಕ್ಕೆ ಹೊರಟಿದ್ದೀರಾ ಈ ಒಂದು ಸೊಸೈಟಿಗೆ, ಎಲ್ಲವನ್ನು ಗುರುತಿಸ್ಕೊಳ್ಳುತ್ತೆ. ನಿಮ್ಮ ವಿಡಿಯೋಯಿಂದ ಇನ್ನೊಬ್ಬರಿಗೆ ಏನು ಲಾಭ ಇದೆ ಅನ್ನೋ ಸಂಪೂರ್ಣವಾದಂಥ ಮಾಹಿತಿಯನ್ನು ಕಲೆ ಹಾಕುತ್ತೆ. ಕಲೆ ಹಾಕಿ ನಿಮ್ಮ ಒಂದು ಸಂಪೂರ್ಣವಾದಂಥ ಶ್ರಮವನ್ನು ನೋಡ್ತದೆ. ನೀವು ತಿಂಗಳಾನ್ಗಟ್ಲೆ ಹಾಕಿದ್ರೂ ಕೂಡ ಒಂದು ವಿಡಿಯೋ ಕೂಡ ವ್ಯೂಸ್ ಆಗೋದಿಲ್ಲ, 10 15 ಬರ್ತಾ ಇರ್ತದೆ. ಯಾಕೆ ಗೊತ್ತಾ? ಯೂಟ್ಯೂಬ್ ನೀವು ತಾಳ್ಮೆಯಿಂದ ತಿಂಗಳು, 2 ತಿಂಗಳು, 3 ತಿಂಗಳು ತಾಳ್ಮೆಯಿಂದ ಶ್ರಮಪಟ್ಟು ಡೈಲಿ ಒಂದೊಂದು ವಿಡಿಯೋವನ್ನು ಹಾಕ್ತಾ ಹೋದಾಗ ಯಾವುದಾದ್ರೂ ನಿಮ್ಮ ಒಂದು ಶ್ರಮವನ್ನು ಹುಡುಕಿ ನಿಮ್ಮಲ್ಲಿರುವಂಥ ಪ್ರಾಮಾಣಿಕತೆ, ನಿಮ್ಮಲ್ಲಿರುವಂಥ ಕಂಟೆಂಟ್, ನಿಮ್ಮಲ್ಲಿರುವಂಥ ಕ್ವಾಲಿಟಿ ವಿಡಿಯೋಸನ್ನು ನೋಡಿ ಯಾವುದಾದ್ರೂ ಒಂದು ವಿಡಿಯೋವನ್ನು ಏನು ಮಾಡ್ತಾರೆ ಯೂಟ್ಯೂಬ್ದವರು, ಯೂಟ್ಯೂಬ್ ಟೀಮ್ ಸ್ಪ್ರೆಡ್ ಮಾಡ್ತದೆ, ಓವರ್ ಆಲ್ ಆಗಿ ಎಲ್ಲರ ಮುಂದೆ ಪ್ರೆಸೆಂಟ್ ಮಾಡ್ತದೆ, ರೀಚ್ ಮಾಡುತ್ತೆ. ಆಗ ನಿಮ್ಮ ಒಂದು ವಿಡಿಯೋ ವ್ಯೂಸ್ ಆಗುತ್ತೆ. ಒಂದೇ ಒಂದು ವಿಡಿಯೋ ಸಾಕು, ನಿಮ್ಮ ಒಂದು ಚಾನಲ್ ಮಾನಿಟೈಸೇಷನ್ ಆಗುತ್ತೆ, ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ ಅರ್ನ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ನೀವು ನೆಗ್ಲೆಕ್ಟ್ ಮಾಡಲಿಕ್ಕೆ ಹೋಗಬೇಡಿ. ಡೈಲಿ ಒಂದೊಂದು ವಿಡಿಯೋ ಹಾಕಿ, ಮತ್ತು ಕಂಟೆಂಟ್ ಚೆನ್ನಾಗಿರಲಿ, ಕ್ವಾಲಿಟಿ ವಿಡಿಯೋಸ್ ಇರಲಿ. ಜೊತೆಗೆ ನೀವು ಡೈಲಿ ಯಾವುದೇ ರೀತಿ ತಾಳ್ಮೆ ಕಳ್ಕೊಳ್ಳಿಕ್ಕೆ ಹೋಗಬೇಡ್ರಿ, ನಿರಂತರ ಶ್ರಮ ಪಡಿ, ಗ್ಯಾರಂಟಿ ನಿಮ್ಮ ಒಂದು ವಿಡಿಯೋ ಕೂಡ, ಚಾನಲ್ ಕೂಡ ಮಾನಿಟೈಸೇಷನ್ ಆಗುತ್ತೆ. Okay, thank you friends, thank you. ಎಲ್ಲರಿಗೂ ಆಲ್ the best ಹೇಳ್ತಾ ಈಗ ಈ ಒಂದು ವಿಡಿಯೋನ ಶೇರ್ ಮಾಡಿ. ಓಕೆ.